Hi ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವಿವತ್ತು ಒಂದು ಸ್ಮಾಲ್ ಟ್ರಿಪ್, ಒಂದು ಟ್ರೆಕ್ಕಿಂಗ್ ಬಂದಿದ್ದೀವಿ. ಸ್ನೇಹಿತರೆ, ಇಲ್ಲಿ ನೋಡಿ ಹೇಗಿದೆ ಇದು. ತುಂಬ ವೆರೈಟಿ ಆಫ್ the ಬಂಡೆ. ನೀವು ಒಂದ್ಸಲ ಈ ಜಾಗಕ್ಕೆ ಬರಬೇಕು, ಕಳೆದೋಗ್ಬಿಡ್ತೀರಾ. ಇನ್ನು ನೆಕ್ಸ್ಟ್ ಮುಂದೆ ಇದೆ ಹಬ್ಬ. ಸ್ನೇಹಿತರೆ, ಒಳ್ಳೊಳ್ಳೆ ಕಾಡೆಲ್ಲ ನುಕ್ಕೊಂಡು ಸರ್ಕಸ್ ಮಾಡಿಕೊಂಡು ಇವತ್ತು ಒಂದು ಒಳ್ಳೆ ನೇಚರ್ಗೆ ಬಂದಿದ್ವಿ. ಇನ್ನೂ ಮಜಾ ಇದೆ, ಹೋಗೋಣ ಬನ್ನಿ. ಸ್ನೇಹಿತರೆ, ಹೇಗಿದೆ ನೋಡಿ ನಮ್ಮ ಈ ನೇಚರು. ಒಂದ್ಸಲ ವಿಸಿಟ್ ಕೊಡಿ ನೀವು ಕೂಡ.
ಅಬ್ಬಾ.
ಸ್ನೇಹಿತರೆ, ಒಂದು ಎಕೋ ಬರೋವಂಥದ್ದು ಒಂದು ವಾಯ್ಸ್ ಹೆಂಗೆ ಬರುತ್ತೆ ನೋಡಿ. ನಾನು ಕೂಗೋ ಸೌಂಡು ಯಾವ ರೀತಿ ರಿಫ್ಲೆಕ್ಟ್ ಆಗುತ್ತೆ. ಇಂಥ ಪ್ಲೇಸ್ ನೋಡೋಕ್ಕೂ ಒಂದು ಅದೃಷ್ಟ ಮಾಡಿರಬೇಕು, ಅದ್ರ ಮಜಾನೇ ಬೇರೆ ಸ್ನೇಹಿತರೆ.
ಶಾನ.
ಸ್ನೇಹಿತರೆ, ಬಂದ ಜರ್ನಿ ಒಂದು ಎಲ್ಲ ಹಂತಕ್ಕೆ ಬಂತು. ಕಂಪ್ಲೀಟ್ ಮಾಡಿಕೊಂಡು ಇವಾಗ ಒಂದು ಸನ್ಸೆಟ್ ನೋಡಿಕೊಂಡು ಹೋಗ್ತಾ ಇದ್ದೀವಿ. ಹೇಗಿದೆ ನೋಡಿ, ತುಂಬ ಅದ್ಭುತವಾಗಿದೆ. ಖಂಡಿತವಾಗ್ಲೂ ನೀವು ಒಂದ್ಸಲ ಬಂದರೆ ಸ್ನೇಹಿತರೆ, ಇದು ಇನ್ನೊಂದು ಹಿನ್ನೆಲೆ ಏನಂದರೆ, ಈ ಜಾಗಕ್ಕೆ ನಮ್ಮ ಏನು ಭೀಮಾ ಇಲ್ಲಿಗೆ ಬಂದು ಹೋಗಿದ್ದ ಅನ್ನೋ ಒಂದು ವಾಡಿಕೆ ಇದೆ. ನಾವು ಇಲ್ಲಿಗೆಲ್ಲ ಬಂದಾಗ ಈ ಏನೋ ಒಂದು ಚಿಕ್ಕ ಮನೆ ಥರ ಕಾಣಿಸ್ತಾ ಇದೆ. ಈ ಮನೆಯಲ್ಲಿ ಇದ್ದು ವಾಸ ಆಗಿ ಹೋಗಿದ್ದಾರೆ ಅನ್ನೋದು ಒಂದು ಪ್ರತೀತಿ ಇದೆ. ಹಾಗಾಗಿ ಇಲ್ಲಿಗೆ ಬಂದರೆ ನಾವು ಯಾವಾಗ್ಲೂ 3 ಕಲ್ಲು ಹಾಕಬೇಕು ಅಂತ ಹೇಳ್ಬಿಟ್ಟು ಯಾವಾಗಲೂ ಹಾಕಿ ಹೋಗ್ತೀವಿ. ಇದನ್ನು ಕಂಪ್ಲೀಟಾಗಿ ಮುಗಿಸ್ಕೊಂಡು ಇವಾಗ ನೆಕ್ಸ್ಟು ಮನೆ ಕಡೆ ಹೋಗ್ತಾ ಇದೀವಿ. ಹಾಕಿ ಹಾಕಿ ಮಗನೇ, ಹಾಕಿ. Very good.
ಬರ್ರಿ.
ಏನು ಅಲ್ಟಿಮೇಟಾಗಿ ಬರ್ತಾ ಇದೆ ಅಂದರೆ ಸ್ನೇಹಿತರೆ, Camera ನಿಜವಾಗ್ಲೂ ನಾನೇ ಕಳೆದೋಗ್ಬಿಟ್ಟೆ. ನನ್ನ ಕ್ಯಾಮ್ರಾನ, ನನ್ನ ಫೋನ್ನ ನಾನೇ ಚೆಕ್ ಮಾಡಿರಲಿಲ್ಲ ಆ್ಯಕ್ಚುಲಿ ಇಷ್ಟೊಂದು ಅಲ್ಟಿಮೇಟಾಗಿ ಬರುತ್ತೆ ಅಂತ. ತುಂಬ ಚೆನ್ನಾಗಿದೆ.
ಏನೋ ಐತೆ ಒಂಥರ ವೈಟ್ ಕಲರ್.
ಅದು ಕೆರೆ ಅದು.
ಕಾಣಿಸ್ತಾ ಇದೆ, ತುಂಬ ಅದ್ಭುತವಾಗಿದೆ.
ಇಲ್ಲಿ ನೋಡ್ರಿ.
ತುಂಬ ಖುಷಿ ಆಗ್ತಿದೆ ನೋಡೋಕ್ಕೆ. ನಾವು ಆಗುಂಬೆಗೆ ಹೋಗ್ತೀವಿ ನೋಡೋದಕ್ಕೆ. ಆ್ಯಕ್ಚುಲಿ ಇದು ನಮ್ಮ ಮನೆ ಪಕ್ಕದಲ್ಲೇ ಇರೋವಂಥ ವೆದರು, ಆ್ಯಕ್ಚುಲಿ ಪ್ಲೇಸು. ಈ ಪ್ಲೇಸ್ಗೆ ನಾವು ಅವಾಗವಾಗ ಇಷ್ಟಪಟ್ಟು ಬರ್ತೀವಿ.
ಏಯ್ ಸುಮ್ಮನಿರು.
ಒಂದು ಹಾಫ್ ಆನ್ ಅವರ್, 1 ಅವರು ಈ ಪ್ಲೇಸಲ್ಲಿ ಟೈಮ್ ಪಾಸ್ ಮಾಡ್ಕೊಂಡು ಹೋಗ್ತೀವಿ. ತುಂಬ ಅದ್ಭುತವಾಗಿದೆ. ಇನ್ನೇನು ಒನ್ 5 ಮಿನಿಟ್ಸಲ್ಲೆಲ್ಲ ಸೂರ್ಯ ಮುಳುಗ್ಬಿಡ್ತಾನೆ. ಆಮೇಲೆ
ಈಗ ಹೆಂಗ್ ಕಾಣಿಸ್ತೈತೆ ನೋಡ್ರ ಚಿನ್ಮಯ್.
ಇವನು ಚಿನ್ಮಯಿ.
ಇಲ್ಲಿ ಇಲ್ಲೊಂದ್ ಮೂರ್ ಕಲ್ಲಾಕ್ರೆ.
ಸೂರ್ಯ ಮುಳುಗ್ತು ಮುಳುಗ್ತು ಮುಳುಗ್ತು, ಇನ್ನೇನು ಸ್ವಲ್ಪ ಹಂತದಲ್ಲಿದೆ.
ಇಲ್ಲಿ ಇಲ್ಲಿಗೆ ಹಾಕ.
ಈ ಕ್ಷಣ ನೋಡೋದಕ್ಕೆ ನಾವು ಇಷ್ಟೊತ್ತು ಕಾಯ್ತಾ ಇದ್ವಿ.
ಬಲಗೈಲಿ ಹಾಕ.
ಟೈಮ್ ಆಲ್ರೆಡಿ 6 ಗಂಟೆ ಆಗ್ತಾ. ಕೋಗಿಲೆ, ಗಿಳಿ, ನವಿಲು ಎಲ್ಲ ಈ ಪ್ರಕೃತಿಲಿ ಎಷ್ಟು ಚೆನ್ನಾಗಿ ಇರುತ್ತೆ ಅಂದರೆ ಅಲ್ಟಿಮೇಟ್. ನೋಡಿ, ಕೇಳಿಸ್ಕೊತಾ ಇದ್ದೀರಾ? ಒಂದು ಪಕ್ಷಿ ಕೂಗ್ತಾ ಇದೆ ಆಗಲೇ.
ಮರಿಗಳೆಲ್ಲ ಬರ್ತಾವೆ, ಗುಳೆಲ್ಲ ಕೆಳ ಬರ್ತಾವೆ ಇಲ್ಲೆಲ್ಲ.
<laughs> ಏನಣ್ಣ, ಗುಳ್ಳೆ ಲಕ್ಕನ ಅಣ್ಣ? ಅದು ನವಿಲು, ನವಿಲು.
ಹಾ, ನವಿಲಲ್ವಾ?
ಹಬ್ಬ, ಎಷ್ಟು ದಪ್ಪ ಮುಳ್ಳು ಹೊಕ್ಕಿತ್ತು ಅಂದರೆ ಇವಾಗ ಸರಿಗೆ ಹೊಚ್ಚಿತ್ತು ಕಾಲಿಗೆ. ಅಪ್ಪ, ನೋಡಿ ಇಲ್ಲಿ ಹೆಂಗಿದೆ ಮುಳ್ಳು. ಇದೆಲ್ಲ ಕಾಫಿ ತೋಟ. ಒನ್ ಡೇ ಟ್ರೆಕ್ಕಿಂಗ್ಗೆ super place. Okay, next time ನೀವು ಬಂದಾಗ ನಾವು ಸಿಗ್ತೀವಿ, ನೀವು ನಮ್ಮ ಜೊತೆ ಬರ್ತಾ ಇರಿ. ಡನ್.